ಬೋಲೋ ಭಾರತ್ ಮಾತಾ ಕೇ, ಬೋಲೋ ಭಾರತ್ ಮಾತಾ ಕೇ.
ಇರುವಂಥದ್ದೇ ಜಾಗ ಆಯ್ತಾ?
ಹೌದು, ಈಗ ಪದ್ಧತಿ ಪ್ರಕಾರ ಅದು ಮಾಡಿದ್ದೀವಿ.
ಅದನ್ನು ಆ, ಅಲ್ಲಲ್ಲ, ಈಗ
ಜೊತೆಗೆ ಒಂದು ಜೊತೆಗೆ ದೇವರ ದಯೆಯಿಂದ ಮತ್ತು ನಮ್ಮ ಸುಬ್ರಹ್ಮಣ್ಯ ಸ್ವಾಮಿಯ ಕೃಪೆಯಿಂದ ಎಲ್ಲೂ ಅದು ಸಣ್ಣ ಒಂದು ಅನಾಹುತ ಈಗ ಮಾಡಿದ್ರಲ್ಲ ಒಂದು ವಾರದಿಂದ, ಅದರಲ್ಲಿ ಯಾವುದೂ ಆಗಿಲ್ಲ. ಈಗ ನಾವು ಸ್ಟಾಪ್ ಮಾಡಿದ್ದೇವೆ.
ಹಾಗೆಂದ್ರೆ ಅಲ್ಲ, ಹಾಗೆಂದ್ರೆ ಈಗ
ಇನ್ನು ಮುಂದೆ ಅದನ್ನು ಮಣ್ಣು ತೆಗೆಯಲಿಕ್ಕೆ, ಇಷ್ಟು ಮಣ್ಣು ತೆಗೆಯಲಿಕ್ಕೂ ನಾವು ಬಿಡುವುದಿಲ್ಲ, ಸ್ಟಾಪ್ ಮಾಡಿದ್ದೀವಿ.
ಅಲ್ಲ, ನಾಗರಿಗೆ ನಾಗರ ಹಾವುಗಳಿಗೆ ನಿಲ್ಲಿಕ್ಕೆ ಏನಾದರೂ ಜಾಗ ಬೇಡ ಬೇಕಾ ಬೇಡ?
ಅಭಿವೃದ್ಧಿ ಮಾಡೋಕ್ಕೋಸ್ಕರ ಅದು ಮಾಡಿದ್ದಾರೆ.
ಅಲ್ಲಲ್ಲ, ಏ, ಅಭಿವೃದ್ಧಿ ಸರಿ, ಆ ಅದೇ ಅಭಿವೃದ್ಧಿಗಾಗಿ ಅಲ್ಲಿ ಏನಿದ್ರು ಒಂದು ವಾರ ಆದರೂ ನೀವು ಪ್ರಾರ್ಥನೆ ಮಾಡಿ ಬಿಡಬೇಕಿತ್ತು.
ಒಪ್ಕೊಳ್ಳೋಣ, ಆಗೋದು ಬಿಡೋದು ಎರಡನೇ ವಿಚಾರ.
ಅಲ್ಲಿ ಪ್ರಾರ್ಥನೆ ಮಾಡಿ.
ಸರ್, ಅಭಿವೃದ್ಧಿ ಮಾಡುದಿದ್ರೆ ಜಾತ್ರೆಗಿಂತ ಒಂದು ತಿಂಗಳು ಒಂದು ವಾರ ಮುಂದೆ ಮಾಡಿ ಸರ್.
ಹಾಂ, ಹೌದು.
ಇದೇನಂತ ಹೇಳಿದ್ರೆ ಜಾತ್ರೆ ಅವತ್ತು ಇವತ್ತು ಸ್ಟಾರ್ಟ್ ಆಗಿದೆ, ಇವತ್ತು ಕೂಡ ಅಗೀತಾ ಇದ್ದಾರೆ ಅಂತ ಹೇಳಿದ್ರೆ ಏನ್ ಸರ್?
ಈಗ ಆಯ್ತು, ಈಗ ನೀವು ನಿಮ್ಮ ಒಂದು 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 ನಿಮ್ಮ
ಇಲ್ಲಿನ ಊಳಿಗದವರು ಹೇಳ್ತಾ ಇದ್ದಾರೆ, ಮಲೆಕುಡಿಯ ಸಮುದಾಯ ಅದರದ್ದೇ ಕೆಲಸ ಮಾಡ್ತಾ ಇದೆ. ಈಗ ಮಲೆಕುಡಿಯ ಸಮುದಾಯದ ಹಿರಿಯರಿದ್ದಾರೆ ಅವರು. ಅವರೇನಂತ ಹೇಳಿದ್ರೆ ಅವರಿಂದ ಪರಂಪರಾಗತವಾಗಿ ಬಂದ ವಿಷಯವನ್ನು ಅವರು ತಿಳಿಸ್ತಾ ಇದ್ದಾರೆ, ಯಾರು ಒಪ್ಕೊಳ್ತಾ ಇಲ್ಲ.
ಆಯಿತು, ನಿಮಗೆ ಒಂದು ನಿಮಗೆ ನಾವು ಗೌರವ ಕೊಡ್ತಾ ಇದ್ದೀವಿ. ಈಗ ನೀವು ಬಂದು ಕೇಳಿದ ಮೇಲೆ ನಾವು ಸ್ಟಾಪ್ ಮಾಡೇ ಮಾಡ್ತೀವಿ, ಮಾಡಿದ್ದೀವಿ, ಆಯಿತಾ. ಈಗ ಇನ್ನು ಮುಂದೆ ಒಂದು ಸಹ ಇಷ್ಟು ಮಣ್ಣು ತೆಗೆಯಲಿಕ್ಕೂ ನಾವು ಬಿಡೋದಿಲ್ಲ, ಅಷ್ಟು ನಾವು ಸಹಕರಿಸ್ತೀವಿ, ನಾವು ಮಾಡ್ಕೊಡ್ತೀವಿ.
ಅಲ್ಲ, ಅದು ಲಾರಿ ಜೆ ಸಿ ಬಿಯಲ್ಲಿ ಹೋಗ್ಲಿ ಈಗಲೇ.
ಆಯಿತು, ನಿಮ್ಮಲ್ಲಿ ನಿಮಗೆ
ಅಲ್ಲ, ಇಲ್ಲದಿದ್ರೆ ವಾಪಸ್ ವಾಪಸ್ ತೆಗಿತಾ ಇರ್ತಾರೆ, ಲೆವೆಲ್ ಮಾಡುವ ಲೆವೆಲ್ ಮಾಡುವ ಅಂತ
ಅಲ್ಲ, ಈಗ ಅದನ್ನು
ನಿಮಗೆ ನಿಮಗೆ ಕೇಳೋದೇನೆಂದರೆ
ಹೇಳ್ತಾರೆ. ಅಲ್ಲ, ಲೆವೆಲ್ ಮಾಡುವ ಅಂತ
ಅದನ್ನು ನಿನ್ನೆ
ನಾವು ಸ್ಟಾಪ್ ಮಾಡಿದ್ದೀವಿ.
ಹೇಳ್ತಾರೆ, ಅದಕ್ಕೆ ಈಗಲೇ ಕಳಿಸ್ಬೇಕು ಅಂತ ಈಗಲೇ.
ನಿನ್ನೆ ಸಂಜೆ ನಿನ್ನೆ ಸಂಜೆ ನಿಲ್ಲಿಸಿದ್ರೆ ಸರಿ ಆಗ್ತಿತ್ತು.
ಹಾಂ,
ಇವತ್ತು ಬೆಳಿಗ್ಗೆ ಅದನ್ನು ಕಂಟಿನ್ಯೂ, ಈಗ ಕೊಬ್ಬರಿ ಏರಿ ಆಯ್ತು, ಅದಕ್ಕಿಂತ ಮೊದಲು
ಆಯ್ತು, ಈಗ ಆಯಿತು ಕುಮಾರ್ ಅವರೇ, ಈಗ ಮುಗೀತಲ್ಲ, ನಾನೀಗ ಸ್ಟಾಪ್ ಮಾಡ್ತೀನಿ
ಅಲ್ಲ, ಹಾಗಲ್ಲ ಸರ್ ಹೇಳಿದ್ದು.
ಅಲ್ಲ ನೋಡಿ,
ಅಂದರೆ ಮತ್ತೇನು
ನಿನ್ನೆ ಕೊಬ್ಬರಿ ಏರಿದ ಮೇಲೆ ಸಹ ಜೆ ಸಿ ಬಿ ಮಾಡ್ತಿದ್ದಾರೆ, ಅದರ ನಂತರ ಸಹ ಕಂಟಿನ್ಯೂ
ಅಲ್ಲ ಅಲ್ಲ, ವ- ಒಂದು
ಸ್ಟಾಪ್ ಮಾಡ್ತೀವಿ,
ಮಾಡ್ತಿದ್ದಾರೆ ಅಂತ ಏನು ಅಂತ.
ಒಂದು ವಿಷಯ ಸರ್, ಅಲ್ಲ
ಸ್ಟಾಪ್ ಮಾಡ್ತೀವಿ. ಈಗ ನೀವು ಹೇಳಿದ ಮೇಲೆ ನಾವು ಮತ್ತೆ ಮಾಡಿದ್ರೆ ಅದು ನಮ್ಮ ತಪ್ಪು.
ನಾವು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಒಂದು ಸಾಂಪ್ರದಾಯಿಕ ಉಂಟು ಸರ್, ಅದರ ಮುಖಾಂತರ ಹೋಗ್ಬೇಕು.
ಅಲ್ಲ ಏ
ಅದನ್ನು ಬಿಟ್ಟು ನಾವು ಆಚೆ ಹೋದ್ರೆ ಯಾಕೆ ನಾವು ನಾವು ದೇವರ ದೇವರನ್ನು ನಂಬಿ ಬರುದು ಇಲ್ಲಿ ಭಕ್ತಾದಿಗಳು.
ನಾವು ಸಂಪ್ರದಾಯ ಪ್ರಕಾರ ಇಲ್ಲಿ ಏನು ನಡೀತಿತ್ತು ಅದ್ರ ಪ್ರಕಾರ ನಡೆ ನಡೀಲೇಬೇಕು, ನಡ್ಕೊಳ್ಳೇಬೇಕು.
ಹೌದು,
ನಡೀತಾ ಇಲ್ಲಲ್ಲ,
ಅಲ್ಲ
ಇಲ್ಲಿ
ಅದೇ ಇದು
ಅಲ್ಲ ಅಲ್ಲ
ನಡೀತಾ ಇಲ್ಲ,
ನಡೀತಾ ಇಲ್ಲ.
ಅಲ್ಲ
ಯಾರು ಸರ್ ಈ ಕೊಪ್ಪರಿಗೆ ಏರಿದ ಮೇಲೆ
ಇಲ್ಲಿ ನಡೀತಾ ಇಲ್ಲ,
ಸರ
ಮಣ್ಣು ತೆಗೆಯೋ ಪದ್ಧತಿ ಈ ಊರಲ್ಲೇ ಇಲ್ಲ ಸರ್.
ಪದ್ಧತಿ ಇಲ್ಲ.
ಸರ ಒಂದು
ನೀವೊಂದು ಕೇಳ್ಕೊಂಡಿದ್ರೆ ಇಡೀ ಈ ಸುಬ್ರಹ್ಮಣ್ಯ ಬಿಟ್ಟು ಸುತ್ತಮುತ್ತಲ ಗ್ರಾಮಗಳಲ್ಲಿ ಕೂಡ ಇಲ್ಲ, ಐನಕಿದಲ್ಲಿ ತೆಗಿತಾ ಇಲ್ಲ, ಆಚೆ ಈಚೆ ಎಲ್ಲಿ ಕೂಡ ಮಣ್ಣಿನ ಕೆಲಸವನ್ನೇ ಮುಟ್ತಾ ಇಲ್ಲ. ಅಂದ್ರೆ ಇಲ್ಲಿ ಮೂಲ ಪ್ರಸಾದ ಮಣ್ಣೇ ಇಲ್ಲಿನ ಪ್ರಸಾದ ಸರ್.
ಹೌದು,
ಮಣ್ಣೇ ಪ್ರಸಾದ. ಯಾವಾಗ ಮೂಲ ಪ್ರಸಾದ ನಾವು ವರ್ಷದಲ್ಲಿ ಒಮ್ಮೆ ತೆಗೆಯೋದು, ಅದು ತೆಗ್ದ್ಮೇಲೆ ಕೆಲಸಗಳೆಲ್ಲ ಬಂದು ಏನಿದ್ರು ಕೂಡ ಚಪ್ಪರದ ಕೆಲಸ ಇಂಥದ್ದು ಮಾತ್ರ, ಅದು ಕೂಡ ಮಣ್ಣು ತೆಗಿಲಿಕ್ಕಿಲ್ಲ ಅಂತ ಹೇಳಿ.
ಸರಿ, ಅದು ಒಪ್ಪಿಕೊಳ್ತೇನೆ, ತೆಗೆಯೋದಿಲ್ಲ,
ಅಲ್ಲ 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 ಸರ್, ಈಗ ದೇ- ಈಗ ಅಧಿಕಾರಿ ವರ್ಗದವ್ರಿಗೆ ಗೊತ್ತಿರಲ್ಲ, ಆ, ಆಯ್ತಾ?
ಅದು ನಿಜ. ನಾವು ಕೂಡ ಹೊಸಬ್ರೇ ಅಲ್ಲ.
ಆ, ಇಲ್ಲಿ ಸಂಪ್ರದಾಯ ಪ್ರಕಾರ ಯಾರು ಒಂದು ಪಾಟಾರಿ, ಒಂದು ಹೆಬ್ಬಾರರು, ಅರ್ಚಕರು, ತಂತ್ರಿಗಳು ಯಾವುದು ಇರ್ತಾರೆ, ಅವರಿಗೆ ಇಲ್ಲಿಯ ಸಂಪ್ರದಾಯ ಗೊತ್ತಿರುವಂಥದ್ದು. ಅವರನ್ನೇ ನೀವು ಕೇಳಿದ್ರ ಅಥವಾ ಆ, ಇಷ್ಟವರೆಗೆ ಅಷ್ಟಮಂಗಳದಲ್ಲಿ ಸಮೇತ ಬಂದಿದೆ. ಹೌದು, ಅಲ್ಲಿ ಕಾಪಿ ಉಂಟಲ್ಲ, ಆ, ಇದು ನಿಮ್ಮ ಅಧ್ಯಕ್ಷರ ಹತ್ರ ಕೇಳಿ ಅದು ನೋಡಿ. ಯಾಕಂತ ಹೇಳಿದರೆ ಇಂಥ ಟೈಮಲ್ಲಿ ಈ ಥರ ಆಗಿಬಾರ್ದು, ಜೆ ಸಿ ಬಿ ಕೆಲಸ ಮಾಡಬಾರ್ದು.
ಈಗ ಐದನೇ ತಾರೀಕು ಮೀಟಿಂಗ್ ನಡೆಯುವಾಗ ರಾಜೇಶ್ ಎನ್ ಎಸ್ ಅವರು ಬಂದಿದ್ದರು, ತಾವು ಸಹ ಇದ್ರಿ.
ಯಾವುದು ಸರ್?
ಅದೇ ಐದನೇ ತಾರೀಕು ಡಿ ಸಿ ಅವರು.
ಡಿ ಸಿ ಅವರು ಬಂದಾಗ ಹೌದು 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 ಹೌದು.
ಬಂದಾಗ ಒಂದು ಮೀಟಿಂಗ್ ನೀವಿದ್ರಿ. ಆಗ ಅದು ಅದಕ್ಕಿಂತ ಮುಂಚೆ ಅಷ್ಟಮಂಗಲ ಪ್ರಶ್ನೆ ಹೇಳುವಾಗಲೂ ತಾವು ಇದ್ರಿ ಅಂತ ಕಾಣಿಸುತ್ತೆ ಅಲ್ವಾ?
ಇಲ್ಲ, ಬಂದಿರಲಿಲ್ಲ, ನಾನು ಬಂದಿರಲಿಲ್ಲ. ಹಾಂ, ಹೇಳಿ.
ಸೊ ಆವಾಗ ನಾವೇನು ಮಾಡಿದ್ವಿ ಅಂದರೆ, ಈಗ ಆ್ಯಕ್ಚುಲಿ ಈಗ ನೀವು ಬಂದ ಮೇಲೆ ಈಗ ವಿಚಾರಗಳನ್ನ ನಾವು ನಿನ್ನೆ ಅಥವಾ ಬೆಳಿಗ್ಗೆ ಸ್ಟಾಪ್ ಮಾಡಬೇಕಿತ್ತು, ಆಯ್ತಲ್ವಾ?
ಮಾಡಬೇಕಿತ್ತು, ಹೌದು.
ಈಗ ನೀವು ಬಂದ್ರಿ ಅಲ್ವಾ, ನಿಮಗೆಲ್ಲ ನಾವು ಗೌರವ ಕೊಟ್ಟು ನಾನು ಇವಾಗ ಖಂಡಿತ ನಿಲ್ಸೋಕ್ಕೆ ನಾನು ಅವ್ರಿಗೆ ಹೇಳಿದ್ದೇನೆ.
ಓಕೆ ಸರ್, ಖಂಡಿತ ಖಂಡಿತ ಖಂಡಿತ. ಅಲ್ಲಿ ನಿಲ್ಲಿಸ್ಬಿಟ್ಟು ಅದನ್ನು ಅಲ್ಲಿಂದ ತೆಗೆಸ್ಬಿಡಿ,
ಸರ್,
ಮುಗಿಸ್ತೇನೆ.
ಅಲ್ಲಿಂದ ತೆಗೆಸ್ಬಿಡಿ.
ಈಗ ನಾವೊಂದು ಹೇಳೋದೇನೆಂದ್ರೆ, ನಮಗೆ ಗೌರವ ನೀವು ಕೊಡಬೇಕು ಅಂತಲ್ಲ, ನಮ್ಮ ಹೋರಾಟ ಮಾಡಿ ಧಾರ್ಮಿಕ ಕ್ಷೇತ್ರವನ್ನು ಉಳಿಸುವಂಥ ಪದ್ಧತಿ ಭಾರತದಲ್ಲಿ ಬರಬಾರ್ದು.
ದೇವಸ್ಥಾನ ತಂತ್ರಿಯಾನ.
ಇದು ಭಾರತ ದೇಶದಲ್ಲಿ ನಂಬಿಕೆ ಇರುವಂಥ ಕ್ಷೇತ್ರಗಳಿರುವಂಥದ್ದು. ಒಂದನೇದಾಗಿ ನಮ್ಮ ವಿರೋಧ ಏನಂದ್ರೆ, ಇವತ್ತು ಈ ರೀತಿಯ ಧಾರ್ಮಿಕ ದತ್ತಿ ಇಲಾಖೆ ಅಧಿಕಾರಿಗಳು ಬರಬೇಕಿದ್ರೆ ಅವರಿಗೆ ಧಾರ್ಮಿಕ ಶಿಕ್ಷಣ ಮತ್ತೆ ಧರ್ಮ ಜಾಗೃತಿ ಶಿಕ್ಷಣ ಆದವರನ್ನೇ ನೇಮಕ ಮಾಡಬೇಕು. ಯಾಕೆಂದ್ರೆ ಇವತ್ತು ನಿಮಗೆ ಭಯ, ಸರ್ಕಾರ ಏನಾದರೂ ನಮ್ಮನ್ನು ಎತ್ತಂಗಡಿ ಮಾಡ್ತಾ ಪನಿಷ್ಮೆಂಟ್ ಕೊಡ್ತದ ಅಂತೇಳಿ. ಇಲ್ಲಿ ನಂಬಿಕೆ ರೀತಿ ನಡ್ಕೊಂಡ್ರೆ ಯಾವುದೇ ದ ಇವತ್ತು ಇಲ್ಲಿ ಬರುವಂಥ ಭಕ್ತಾದಿಗಳು ಯಾವುದೇ ಮಿನಿಸ್ಟರ್ ನೋಡಿ ಅಲ್ಲ, ಯಾವುದೇ ಅಧ್ಯಕ್ಷರ ನೋಡಿ ಅಲ್ಲ, ಯಾವುದೇ ಅಥವಾ ಒಂದು ಅಧಿಕಾರಿಯನ್ನು I A S ಅಧಿಕಾರಿಯನ್ನು ನೋಡಿ ಅಲ್ಲ, ನಂಬಿಕೆ ವಿಷಯದಲ್ಲಿ ಬರುವುದು. ಆಗ ನಂಬಿಕೆಗೆ ಪೂರಕವಾದ ವಾತಾವರಣ ಇರ್ತಿತ್ತು. ಅದು ವಿಸ್ತರಣೆ ಆದಾಗ ಅಲ್ಲಿಗೆ ಆಡಳಿತಾಧಿಕಾರಿಗಳು ಬರುವಂಥದ್ದು, ಅದು ಧಾರ್ಮಿಕ ದತ್ತಿ ಇಲಾಖೆ ಸೇರುವಂಥದ್ದು. ಆ ಸಂದರ್ಭದಲ್ಲಿ ಮೂಲಭೂತವಾದಂಥ ನಂಬಿಕೆಗೆ ಧಕ್ಕೆ ಬರದ ರೀತಿಯಲ್ಲಿ ನಡ್ಕೊಳ್ಳುವಂಥದ್ದು ನಿಮ್ಮ ಪದ್ಧತಿ. ದಯವಿಟ್ಟು ಇನ್ನು ಮುಂದಿನ ದಿನದಲ್ಲಿ ಈ ಕ್ಷೇತ್ರದಲ್ಲಿ ಹೋರಾಟ ಸಂಘರ್ಷದಲ್ಲಿ ಧಾರ್ಮಿಕತೆಯನ್ನು ಉಳಿಸುವಂಥದ್ದು ಆಗಬಾರದು. ಈಗ ನಾವೆಲ್ಲ ಮಾಜಿ ಟ್ರಸ್ಟಿಗಳಿದ್ದೀವಿ, ನಾವು ನಮಗೆ ಸಹ ಗೊತ್ತಿದೆ ಇಲ್ಲಿಯ ನಂಬಿಕೆ ಏನು, ಇದರ ಪದ್ಧತಿ ಏನು. ಈ ಸುಬ್ರಹ್ಮಣ್ಯನ ಕ್ಷೇತ್ರದಲ್ಲಿ ಬಂದು ನಿಮ್ಮ ಹತ್ರ ನಾವು ಗಲಾಟೆ ಮಾಡುವಂಥ ಪ್ರಮೇಯ ಬರಲೇಬಾರದು. ನಮಗೊಂತಲ್ಲ, ಯಾವುದೇ ಊರಿನ ವ್ಯಕ್ತಿ ಗಣ್ಯ ವ್ಯಕ್ತಿಗಳಿಗೆ ಬರಬಾರ್ದು. ಯಾಕೆ ಇಲ್ಲಿ ನೀವು ಆ ರೀತಿ ನಡ್ಕೊಂಡಾಗ, ಈಗ ಉದಾಹರಣೆ ನೀವೊಂದು ಹೈಯರ್ ಆಫೀಸರ್ ಮೀಟಿಂಗ್ ಹೋಗ್ಬೇಕಿದ್ರೆ ಯಾವ ರೀತಿ ಹೋಗ್ಬೇಕು, ನೀವು ಹೋಗೋದಿಲ್ವಾ? ಅದೇ ರೀತಿ ದೇವಸ್ಥಾನಕ್ಕೆ ಬರುವಾಗ, ದೇವಸ್ಥಾನ ಕ್ಷೇತ್ರದಲ್ಲಿ ಕೆಲಸ ಮಾಡುವಾಗ ಅಲ್ಲಿರುವಂಥ ಒಂದು ಡ್ರೆಸ್ ಕೋಡ್ ಇರ್ಬೋದು, ಅಲ್ಲಿ ಪದ್ಧತಿ ಇರ್ಬೋದು, ಅದಕ್ಕೆ ಪೂರಕವಾಗಿ ನೀವು ಇರಬೇಕು ಹೊರತು ಆಮೇಲೆ ನಮಗೆ ಗೊತ್ತಾಯಿತು ಇಮೇಲ್. ಇನ್ನೊಂದೇನೆಂದ್ರೆ, ಈ ಭಾಗದ ಇಲ್ಲಿರುವಂಥ ಎಂಪ್ಲಾಯ್ ಸಹ ನಾನು ರಿಕ್ವೆಸ್ಟ್ ಮಾಡ್ತೇನೆ, ಬರುವಂಥ ಅಧಿಕಾರಿಗಳಿಗೆ ಹೊಸಬ್ರು ಇರ್ತಾರೆ, ಅವ್ರಿಗೆ ಗೊತ್ತಿರೋದಿಲ್ಲ, ಆದರೆ ತಾವುಗಳು ಕೂಡ ಇಲ್ಲಿಯ ಪದ್ಧತಿಯನ್ನು ಹೇಳಬೇಕು. ಇವತ್ತು ನೀವು ಈಗಾಗಲೇ ಹೇಳಿದಿರಿ ಅಲ್ಲಿ ಕಾಮಗಾರಿ ನಡೀತಾ ಇಲ್ಲ ಅಂತ, ನಾವು ವಿಡಿಯೋ ಮಾಡಿ ಅದು ನೋಡಿ ಬಂದು ನಿಮ್ಮ ಹತ್ರ ನಾವು ಹೋಗಿ ನಾವೇ ತಡೆ ಹಿಡಿಯುವಂಥವ್ರು. ಆದ್ರೆ ಯಾಕೆಂದ್ರೆ ಧಾರ್ಮಿಕ ಕ್ಷೇತ್ರದಿಂದ ನಾವು ತಡೆ ಹಿಡಿಯಲಿಲ್ಲ, ಇಲ್ಲಾಂದ್ರೆ ನೀವು ಹಾಕುವ ಕೇಸಿಗಾಗಲಿ ನೀವು ಹಾಕುವ ದಬ್ಬಾಳಿಕೆಗೆ ನಾವು ಹೆದರುವ ಪ್ರಶ್ನೆನೇ ಇಲ್ಲ. ಯಾವಾಗ ನಾವು ತಡೆ, ನಾವು ನೋಡಿ ಹತ್ತು ಗಂಟೆಗೆ ಬಂದಿದ್ದೇವೆ, ಈಗ ಎಷ್ಟು ಸಮಯ, ಒಂದು ಗಂಟೆ, ಒಂದು ಗಂಟೆ ಕಳೀತು, ಈ ತನಕ ಕಾದಿದ್ದೇವೆ. ಒಂದು ಅಸಿಸ್ಟೆಂಟ್ ಮ್ಯಾನೇಜರ್ ಇದ್ದೀರಾ ನೀವು, ಎಕ್ಸಿಕ್ಯೂಟಿವ್ ಕಾರ್ಯನಿರ್ವಹಣಾಧಿಕಾರಿ ಇದ್ದೀರಾ, ಇನ್ಚಾರ್ಜರ್ ಯಾರೋ ಒಬ್ರು ನಮ್ಮನ್ನು ಬಂದು ಮಾತಾಡೋದಿಲ್ಲ ಅಂದ್ರೆ ಏನು? ನಾವು ಧಾರ್ಮಿಕ ಕ್ಷೇತ್ರ ಅಂದ್ರೆ ಸುಮ್ಮನೆ ಇದ್ದೇವೆ, ಇಲ್ಲಾಂದ್ರೆ ಜೈಕಾರ ಹಾಕ್ಲಿಕ್ಕೆ ಗೊತ್ತಿತ್ತು, ಅದನ್ನು ಹೋಗಿ ನಿಲ್ಲಿಸ್ಲಿಕ್ಕೆ ಗೊತ್ತಿತ್ತು. ನಾವು ನೀವು ಏನು ಬೇಕಾದ್ರೂ ಮಾಡಿ, ಧರ್ಮ ರಕ್ಷಣೆಗೋಸ್ಕರ ಈ ಪಡೆ ಯಾವತ್ತು ಪ್ರಾಣ ತ್ಯಾಗಕ್ಕೂ ಸಿದ್ಧ ನಾವು, ಆದ್ದರಿಂದ ಹೆದರುವಂತ ಪ್ರಶ್ನೆನೇ ಇಲ್ಲ. ಆದ್ರೆ ಇವತ್ತು ನಿಮ್ಮ ಮಧ್ಯಾಹ್ನ ತನಕ ನಾವು ಕಾದಿರುವುದು ಯಾಕೆಂದ್ರೆ ನಿಮಗೆ ಅಲ್ಲ, ನಾವು ಇಲ್ಲಿ ಒಂದು ಧಾರ್ಮಿಕ ಕ್ಷೇತ್ರ ಸುಬ್ರಹ್ಮಣ್ಯನಿಗೆ ಗೌರವ ಕೊಟ್ಟು ನಾವು ಇರುವಂತದ್ದು. ಅದಕ್ಕೋಸ್ಕರ ದಯವಿಟ್ಟು ಇದು ನಮ್ಮ ವೈಫಲ್ಯತೆ ಅಂತ ತಿಳ್ಕೊಳ್ಬೇಡಿ.
ಆಯ್ತು,
ಆದ್ದರಿಂದ ಮುಂದಿನ ದಿನದಲ್ಲಿ ಇಲ್ಲಿ ಏನೆಲ್ಲ ಪದ್ಧತಿ ಇದೆ ಅದಕ್ಕೆ ಚ್ಯುತಿ ಬಾರದಾಗೆ ತಾವುಗಳು ನಡ್ಕೊಳ್ಬೇಕು, ಇಲ್ಲಿ ಸಿಬ್ಬಂದಿಗಳು ನಡ್ಕೋಬೇಕು ನಮ್ಮ ರಿಕ್ವೆಸ್ಟ್ ಅಷ್ಟೇ.
ಖಂಡಿತ Okay sir.
ಬಂದು ಬಂದ್ವಿ. ಹತ್ತನೇ ಹತ್ತು ಗಂಟೆಗೆ ಪ್ರಾರಂಭವಾದಂಥ ಒಂದು ಪಟಾಕಿ ಒಂದು ಇದು ಟೆಂಡರ್ ಓಪನ್ದು ಸುಮಾರು ಒಂದು ಹನ್ನೊಂದುವರೆವರೆಗೆ ಆಯ್ತು. ಅದು ಅದು ಸ್ವಲ್ಪ ಗೊಂದಲಮಯ ಆಯಿತು. ಅದು ಮುಗಿದ ನಂತರ ಇಮಿಡಿಯೇಟು ಲಕ್ಷ ದೀಪೋತ್ಸವದ ಹಣತೆ ಹಚ್ಚಲಿಕ್ಕೆ ಯಾರ್ಯಾರು ಒಂದು ಇದು ಅಂತ ಅದನ್ನು ಒಂದು ಮಾಡ್ತಿದ್ವಿ. ಅದಾಗಿ ನೀವು ಬಂದಿರೋದು ನನ್ನ ಗಮನಕ್ಕೆ ಬಂದಿಲ್ಲ. ನಾನು ಜಸ್ಟ್ ಒಳಗೆ ಹೋಗಿ ಬಂದಾಗ ರಾಜೇಶ್ ಸರ್ ಕಂಡರು. ಆಗ ನಾನು ಓಡಿ ಬಂದೆ. ಸ್ವಲ್ಪ ಸೌಂಡ್ ಬಂತು ಏನೋ ಒಂದು ಸ ಆಗ ನಾನು ಬಂದಾಗ ನಿಮ್ಮ ಗೌರವದಿಂದ ಕರೆದು ಮಾತಾಡಿದ್ದೀವಿ.
ಸೌಂಡ್ ಏನಿಲ್ಲ, ಭಾರತ್ ಮಾತೆಯನ್ನು ಕರೆದೇವು ಅಷ್ಟೇ.
ಗೌರವದಿಂದ ನಿಮ್ಮ ಕರೆದು ನಿಮ್ಮ ಮಾತಿಗೆ ನಾವು ಬೆಲೆ ಕೊಟ್ಟು, ಅದು ನಮಗೆ ಗೊತ್ತಿಲ್ಲದ ವಿಷಯ ಆಗಿದ್ರು ಸಹ ನಾವು ಈಗ ಗೊತ್ತಾಯಿತು, ನಿಲ್ಲಿಸಿದ್ದೀವಿ ಸರ್.
ಅಂದರೆ ಇಲ್ಲಿಯ ಸಂಪ್ರದಾಯ ಪ್ರಕಾರ ಹೋಗಲಿ. ಅಲ್ಲೇ ಅಲ್ಲೇ ನಾಲ್ಕು ಜನ ಅವರ ಮುಖಾಂತರ ಅವರು ಅವ್ರು ಹೇಳಿದ್ದು ಅಂತಲ್ಲ, ಇಲ್ಲಿ ಏನು ಸಂಪ್ರದಾಯ ನಡೀತದೆ ಅದನ್ನು ತಪ್ಪಿಸಬೇಡಿ ಅಷ್ಟೇ.
ಆಯಿತು ಮೇಡಮ್, ಆಯಿತು, ಇನ್ನೇನು ತಮಾಷೆ.
ಯಾಕಂದರೆ ನಿಯಮ.
ಸರ್, ಹೀಗೆ ಯಾವುದೇ ವೆಹಿಕಲ್ಗಳಲ್ಲಿ ಯಾವುದಲ್ಲಿ ನಿಲ್ಲೋದು ಬೇಡ.
ಖಂಡಿತ
ಇನ್ನೇನಿದ್ರು ಕೂಡ ಜಾತ್ರೆ ಕಳೆದ ಮೇಲೆ ಯಾವಾಗ ಕೊಪ್ಪರಿಗೆ ಇಳೀತು ಆಮೇಲೆ ನಿಮ್ಮ ವರ್ಕ್ ಮಾಡ್ಕೊಳ್ಳಿ, ನಮ್ದೇನು ಒಬ್ಜೆಕ್ಷನ್ ಇಲ್ಲ.
ಮಾಡಲಿ, ಜಾತ್ರೆ ಕಡಿಮೆ ಮಾಡಲಿ ಮೇಡಮ್. ಈಗ ನಮಗೆ ಅರ್ಜೆಂಟಾಗಿ ಆ ಆ ಜಾಗದ ಅವಶ್ಯಕತೆ ಇಲ್ಲ. ಈಗ ನೀವು ಹೇಳಿದ ತಕ್ಷಣ ನಾವು ಸಂಪೂರ್ಣ ಕಳಿಸ್ಕೊಡ್ತೇವೆ, ಕಳಿಸ್ಬಿಡಿ. ಕಳಿಸ್ಕೊಡ್ತೇವೆ.
ಯಾಕಂದ್ರೆ ಅಭಿವೃದ್ಧಿ.
ಕರ್ನಾಟಕ ರಾಜ್ಯದ ನಂಬರ್ ಒನ್ ದೇವಸ್ಥಾನವಾಗಿರುವ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಜಾತ್ರಾ ಮಹೋತ್ಸವ ಇವತ್ತು ಬೆಳಗ್ಗಿನ ಕೊಪ್ಪರಿಗೆ ಏರುವುದರ ಮೂಲಕ ಸ್ಟಾರ್ಟ್ ಆಗಿದೆ. ಇಲ್ಲಿ ಏನಂತ ಹೇಳಿದರೆ, ಈ ತುಳುನಾಡಿನಲ್ಲಿ ಒಂದು ಪದ್ಧತಿ ಏನಂತ ಹೇಳಿದರೆ, ಬೇರೆ ದಿಕ್ಕಲ್ಲೆಲ್ಲ ಕೊಡಿಮರ ಏರಿದರೆ ಕೊಡಿಮರ ಏರಿಸಿದರೆ ಇಲ್ಲಿ ಕೊಪ್ಪರಿಗೆ ಏರುವುದರ ಮೂಲಕ ನಮ್ಮ ಜಾತ್ರೆ ಸ್ಟಾರ್ಟ್. ಇಲ್ಲಿ ಎಲ್ಲ ದಿಕ್ಕಲ್ಲೂ ಇಲ್ಲಿ ಜಾತ್ರೆ ಸ್ಟಾರ್ಟ್ ಆಯಿತು ಅಂತ ಹೇಳಿದರೆ ಮಣ್ಣಿನ ಕೆಲಸ ಮಾಡೋದಿಲ್ಲ ಅಂತೇಳಿ. ಅದರಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ವಿಶೇಷವಾಗಿ ನಾಗದೇವರಿಗೆ ಸಂಬಂಧಪಟ್ಟ ದೇವಸ್ಥಾನ. ಇಲ್ಲಿ ಏನಂತ ಹೇಳಿದರೆ ಸುತ್ತಮುತ್ತಲೂ ನಾಗ ಸಂಚಾರ ಯಾವಾಗಲೂ ಇರ್ತದೆ. ಅದು ಈ ಜಾತ್ರಾ ಸಮಯದಲ್ಲಿ ತುಂಬ ಜಾಸ್ತಿ ಅಂತೇಳಿ. ಈ ಜಾತ್ರಾ ಸಮಯದಲ್ಲಿ ಹೊರಗಿನಿಂದ ಎಲ್ಲ ಇಲ್ಲಿಗೆ ನಾಗ ನಾಗ ದೇವರು ಈಚೆ ಬರೋದು ಅಂತ ಹೇಳಿ ಪದ್ಧತಿ ಲೆಕ್ಕ. ಅದಕ್ಕೋಸ್ಕರ ಇಲ್ಲಿ ಏನಂತ ಹೇಳಿದರೆ ಈ ಊರಿನಲ್ಲೇ ಸುತ್ತಮುತ್ತದಲ್ಲಿ ಹಿಂದಿನಿಂದ ಸಾವಿರಾರು ವರ್ಷಗಳಿಂದ ನಡ್ಕೊಂಡು ಬಂದ ಪದ್ಧತಿ ಇದು. ಇಲ್ಲಿ ಯಾವಾಗ ಕೊಪ್ಪರಿ ಏರಿ ಜಾತ್ರೆ ಸ್ಟಾರ್ಟ್ ಆಯಿತು ಅವತ್ತಿನಿಂದ ಇಲ್ಲಿ ಮಣ್ಣಿನ ಕೆಲಸ ಯಾರು ಕೂಡ ಮುಟ್ಟುವಾಗಿಲ್ಲ. ಯಾರು ಒಂದು ಮನೆಯಲ್ಲಿ ಕೂಡ ಯಾವುದು ಒಂದು ಮರ ಏರುವಾಗಿಲ್ಲ, ಮಣ್ಣಿನ ಕೆಲಸ ಮಾಡುವಾಗಿಲ್ಲ. ಮತ್ತೇನಂತ ಹೇಳಿದರೆ ಒಬ್ಬರಿಗೆ ಜೋರು ಮಾಡಿ ಮಾತಾಡುವಂಥದ್ದು ಇಲ್ಲ ಇಲ್ಲಿ. ಅದು ಹಿಂದಿನಿಂದ ಬಂದ ಪದ್ಧತಿ. ಅಂಥದ್ರಲ್ಲಿ ಏನಾಗಿದೆ ಅಂತ ಹೇಳಿದರೆ ಇವತ್ತು ಬೆಳಗಿನಿಂದಲೇ ನಿನ್ನೆ ಮೊನ್ನೆಯಿಂದ ಇಲ್ಲಿ ಕೆಲಸಗಾರರು ಕೂಡ ಹೇಳ್ತಾ ಇದ್ದಾರೆ, ಬಟ್ ಕೇಳ್ತಾ ಇಲ್ಲ. ಏನು ಅಹಂಕಾರ ವರ್ತನೆ ಮಾಡಿಕೊಂಡು ಇದನ್ನೇನಂತ ಹೇಳಿದರೆ ನಮ್ಮ ಮಾಡಿದರೆ ಏನಾಗಬೇಕು ಅಂತ ಹೇಳಿ ಒಂದು ಹಿಂದೂ ಧರ್ಮದ ಒಂದು ನಂಬಿಕೆಯನ್ನೇ ಕಳೆ ಇದು ತುಂಡು ಮಾಡಿ ಅದರ ಅದರ ಮೇಲೆ ಇವರು ದರ್ಪ ತೋರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತೇನಂತ ಹೇಳಿದರೆ ಬೆಳಗಿನಿಂದಲೇ ಕೊಪ್ಪರಿಗೆ ಆಗುವಾಗ ನಿಲ್ಲಿಸಬೇಕಿತ್ತು, ಆದರೂ ಕೂಡ ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ ಇದನ್ನೇ ಒಂದು ಹತ್ತು ದಿವಸ ಹದಿನೈದು ದಿವಸ ಮುಂದೆ ಮಾಡಿ ಮುಂದೆ ಮಾಡಿದರೆ ಹಿಂದೆ ಮಾಡಿದರೆ ಏನು ಪ್ರಾಬ್ಲಮ್ ಇರಲಿಲ್ಲ. ಇದೇನಂತ ಹೇಳಿದರೆ ನಮ್ಮ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ಬರಬೇಕಂತಲೇ ಈ ರೀತಿ ಈ ರೀತಿ ಮಾಡ್ತಾರಾ ಎಂಬುದು ನಮಗೆ ಕೂಡ ಗೊತ್ತಿಲ್ಲ. ಅದಕ್ಕೋಸ್ಕರ ಏನಂತ ಹೇಳಿದರೆ ಇವತ್ತು ಆಗ್ತಾ ಇದ್ದ ಕೆಲಸವನ್ನು ನಾವು ನಿಲ್ಲಿಸಿದೆವು. ಅಲ್ಲಿ ಹೋಗಿ ಅಧಿಕಾರಿಗಳೊಟ್ಟಿಗೆ ಮಾತಾಡಿದೆವು. ಮಾತಾಡಿ ನಿಲ್ಲಿಸದಿದ್ದರೆ ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳಿ ಬಂದು ಇಲ್ಲಿ ಬಂದು ನಿಂತಿದ್ದೇವೆ. ಈಗ ಯಾವುದೇ ಕಾರಣಕ್ಕೂ ಮಾಡೋದಿದ್ರೆ, ಅಭಿವೃದ್ಧಿ ಕೆಲಸ ಮಾಡೋದಿದ್ರೆ ಒಂದ ಜಾತ್ರೆ ಕಳೆದು ಮಾಡಲಿ, ಇಲ್ಲ ಅಂತ ಹೇಳಿದರೆ ಯಾವಾಗ ಇಲ್ಲಿ ಜಾತ್ರೆ ಶುರುವಾಗ್ತದೆ ಅದಕ್ಕಿಂತ ಮೊದಲು ಮಾಡಲಿ. ಲಕ್ಷಾಂತರ ಜನ ಇಲ್ಲಿ ಭಕ್ತರಿದ್ದಾರೆ. ಅವರ ಭಕ್ತರ ಭಾವನೆಗೆ ಈ ನಂಬಿಕೆ ದಪ್ ಧಕ್ಕೆ ತರುವುದಲ್ಲ. ಏನಂತ ಹೇಳಿದ್ರೆ ಇಲ್ಲಿ ದೇವಸ್ಥಾನದಲ್ಲಿ ಒಂದು ದಿಟ್ಟಂ ಅಂತ ಇದೆ, ಆ ದಿಟ್ಟಂ ಪ್ರಕಾರ ನಡೀಲಿ. ಅದು ಬಿಟ್ಟು ಇಲ್ಲಿ ಏನಂತ ಹೇಳಿದ್ರೆ ಅವರಿಗೆ ಬೇಕಾದಾಗೆ ಅವರು, ಇವರಿಗೆ ಬೇಕಾದಾಗೆ ಇವರು. ಒಂದು ಅಧಿಕಾರಿಗಳಿಗೆ ಗೊತ್ತಿಲ್ಲ, ಹೊಸಬ್ರು ಬಂದರು ಸರಿ, ಆದರೆ ಇಲ್ಲಿ ಆಡಳಿತ ಕಮಿಟಿ ಇಲ್ಲಿ ಅವರೇ ಇದ್ದಾರಲ್ಲ, ಲೋಕಲ್ ಅವರು, ಅವರು ತಿಳಿಸ್ಬೇಕಲ್ಲ ಏನಂತ ಆ ಅಧಿಕಾರಿಗಳಿಗೆ ಗೊತ್ತಿಲ್ಲ. ಸರಿ, ಇಂಥ ಇಂಥ ಪದ್ಧತಿ ಇದೆ ಇಲ್ಲಿ, ಊರಿನ ವಿಚಾರ ಇದು, ಈ ನಮ್ಮ ಕರಾವಳಿ ಭಾಗದಲ್ಲಿ ಈ ದೇವಸ್ಥಾನಗಳ ಜಾತ್ರಾ ಮಹೋತ್ಸವ ಟೈ ಸಂದರ್ಭದಲ್ಲಿ ಯಾವುದೇ ಮಣ್ಣಿನ ಕೆಲಸ ಮಾಡಬಾರ್ದು. ಇದೇನಂತ ಹೇಳಿದರೆ ನಾ ಅದರಲ್ಲಿ ಇದು ಏನಂತ ಹೇಳಿದರೆ ನಾಗಸಂಚಾರದ ಕ್ಷೇತ್ರ, ಇಲ್ಲಿ ಯಾವುದೇ ಕಾರಣಕ್ಕೂ ಮಣ್ಣನ್ನು ತೆಗೆಯುವಂಥ ವ್ಯವಸ್ಥೆಯನ್ನು ಮಾಡಬಾರ್ದು ಅಂತೇಳಿ ಅವರು ಅದು ಬಿಟ್ಟು ಇದೇನಂತ ಹೇಳಿದರೆ ಒಟ್ಟಾರೆ ಇವರಿಗೆ ದುಡ್ಡು ಆದರೆ ಆಯಿತು. ಏನಂತ ಈ ಟೆಂಡರ್ ಕೊಟ್ಟವನಿಗೆ ಅವನಿಗೆ ಟೈಮ್ ಮುಗಿಬೇಕು, ಆ ಜಾತ್ರಾ ಜಾತ್ರಾ ಟೈಮಲ್ಲಿ ಇವರು ಟೆಂಡರ್ ಕರೆದಿದ್ದಾರೆ, ಆ ಜಾತ್ರೆ ಒಳಗಡೆ ಮುಗಿಬೇಕು. ಅದಕ್ಕೋಸ್ಕರ ನಂಬಿಕೆನೂ ಇಲ್ಲ, ಏನಿಲ್ಲ. ಇದು ಏನು ಟೆಂಡರ್ ಕೊಟ್ಟಿದ್ದಾರೆ ವರ್ಕ್, ಅದು ಜಾತ್ರೆ ಒಳಗಡೆ ಮುಗಿಲಿಲ್ಲ ಅಂತ ಹೇಳಿದರೆ ಮತ್ತೆ ಪೇಮೆಂಟ್ ಮಾಡಲಿಕ್ಕೆ ಆಗುದಿಲ್ಲ. ಆ ಜಾತ್ರೆ ಟೈಮಲ್ಲಿ ಜಾತ್ರೆ ಹೆಸರು ಹೇಳ್ಕೊಂಡು ಇಲ್ಲಿ ಮಣ್ಣಿನ ಕೆಲಸವನ್ನು ತೆಗೆದಿದ್ದಾರೆ, ಅದು ಜಾತ್ರೆ ಒಳಗಡೆ ಮುಗಿಲಿ ಅಂತೇಳಿ ಇವತ್ತು ಕೊಪ್ಪರಿಗೆ ಏರಿದ್ರು ಕೂಡ ಅದನ್ನು ಮಾಡ್ತಾ ಇದ್ದಾರೆ. ಆದರೆ ಆದ್ದರಿಂದ ಯಾವುದೇ ಕಾರಣಕ್ಕೂ ನಮ್ಮ ಭಾವನೆಗೆ, ನಮ್ಮ ದೇವಸ್ಥಾನದ ಭಕ್ತರ, ಇದು ರಾಜಕೀಯ ವಿಷಯ ಅಲ್ಲ. ಇದೇನಂತ ಹೇಳಿದರೆ ಎಲ್ಲರೂ ಇದ್ದಾರೆ ಇದರಲ್ಲಿ, ಇದು ದೇವಸ್ಥಾನದ ಹಿಂದೂ ನಂಬಿಕೆಯ ವಿಚಾರ. ಆ ಕಾರಣಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಇಲ್ಲಿ ಮಣ್ಣಿನ ಕೆಲಸ ಇನ್ನು ಜಾತ್ರೆ ಮುಗಿಯೋ ತನಕ ಮಣ್ಣಿನ ಕೆಲಸ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತೇಳಿ ನಾವು.
ಕುಕ್ಕೆ ಸುಬ್ರಹ್ಮಣ್ಯದ ಸುಬ್ರಹ್ಮಣ್ಯ ವಂದಿಸ್ತಾ ಇಲ್ಲಿಯ ಪ ಒಂದು ಸಂಪ್ರದಾಯವನ್ನು ಮುರಿಯುವಂಥ ಒಂದು ಕೆಲಸವನ್ನು ನಾವು ಇಲ್ಲಿ ಕಾಣ್ತಾ ಇದ್ದೇವೆ. ಇಷ್ಟು ಹಲವಾರು ವರ್ಷಗಳಿಂದ ಇಲ್ಲಿಯ ಪಾರಂಪರೆಯನ್ನೇ ತೆಗೆಯುವಂಥ ಒಂದು ಸುಬ್ರಹ್ಮಣ್ಯ ಅಂತ ಹೇಳಿದರೆ ನಾಗನ ಕ್ಷೇತ್ರ, ಪ್ರತ್ಯಕ್ಷ ಕಾಣುವಂಥ ದೇವರು ಅಂತ ಹೇಳಿದರೆ ನಾಗ ಇಲ್ಲಿರುವಂಥದ್ದು. ಇದರ ಸಂಚಾರ ಅದಲ್ಲದೆ ಈಗ ಅಗಿತಿರುವ ಜಾಗ ನಾಗಗಳು ಸಂಚಾರ ಇರುವಂಥ ಜಾಗವೇ. ಆಚೆಯಿಂದ ಈಗ ರೋಡೆಲ್ಲ ಮಾಡಿ ಅರ್ಧ ಅರ್ಧ ಆಗಿದೆ, ಆದರೆ ಇದ್ದ ನಾಗನನ್ನು ಸಮೇತ ಅಲ್ಲಿ ಸಂಚಾರ ಇಲ್ಲ. ಇಷ್ಟೆಲ್ಲ ಸಂಚಾರ ನಾಗನಾಯ ಕ್ಷೇತ್ರ ಆಗುವಾಗ ನಾಗನಿಗೇ ನಿಲ್ಲಲಿಕ್ಕೆ ನೆಲೆ ಇಲ್ಲದಂಥ ಪರಿಸ್ಥಿತಿಯನ್ನು ಸಹ ಮಾಡ್ತಾರೆ. ಅದು ಸಂಪ್ರದಾಯ ಪ್ರಕಾರ ಕೊಪ್ಪರಿಗೆ ಏರಿದ ನಂತರ ಕೊಪ್ಪರಿಗೆ ಇಳಿಯೋ ತನಕ ಯಾವುದೇ ಜೆ ಸಿ ಬಿ ಅಥವಾ ಇದರಲ್ಲಿ ಮಣ್ಣು ಅಗಿಬಾರದು ಅಂತ ಒಂದು ಪ್ರ ಸಂಪ್ರದಾಯ ಇದೆ. ಈ ದೇವಸ್ಥಾನದ ಒಂದು ಡಿಟ್ಟಮ್ ಇದೆ. ಆ ಡಿಟ್ಟಮ್ ಪ್ರಕಾರ ಅಧಿಕಾರಿ ವರ್ಗಗಳಿಗೆ ಗೊತ್ತಿಲ್ಲ. ಇಲ್ಲಿ ಇರುವಂಥ ನಾಲ್ಕು ಜನ ಫಸ್ಟ್ ಗೊತ್ತಿರುವಂಥವ್ರು, ಒಂದು ಊಳಿಗ, ಅವರು ಅವರ ಕ ಊಳಿಗ, ಆಮೇಲೆ ಪಾಟಾಳಿ, ಆಮೇಲೆ ಹೆಬ್ಬಾರ್, ಆಮೇಲೆ ತಂತ್ರಿಗಳು. ಈ ಅಧಿಕಾರಿ ಗೊತ್ತಿಲ್ಲ ಅಂದರೆ ಇವರನ್ನು ನಾಲ್ಕು ಜನವನ್ನು ಕೇಳಿ ಎಲ್ಲಿ ಸಂಪ್ರದಾಯ ಹೇಗೆ ಅಂತ ಕೇಳುವಂಥ ಒಂದು ಸೌಜನ್ಯವನ್ನು ತೋರದೆ ಬೇಕಾಬಿಟ್ಟಿಯಾಗಿ ಸಂಪ್ರದಾಯವನ್ನೇ ಮೀರಿ ಈ ಥರ ಕೆಲಸ ಮಾಡೋದು ಇದು ಅಕ್ಷಮ್ಯ ಅಪರಾಧ.
ಈಗಾಗಲೇ ಧಾರ್ಮಿಕ ಸಂಬಂಧಪಟ್ಟ ಕ್ಷೇತ್ರದ ಬಗ್ಗೆ ಮಾಜಿ ಟ್ರಸ್ಟಿಗಳಾದ ಮೋನಪ್ಪ ಮನಾಡು, ಪ್ರಸನ್ನ ದರ್ಬೆ ಅವರು ಮಾತಾಡಿದರು. ಇವತ್ತಿನ ದೃಷ್ಟಿ ಇವತ್ತಿನ ವಿದ್ಯಮಾನ ನೋಡುವಾಗ ರಾಜ್ಯದಲ್ಲಿ ಧಾರ್ಮಿಕ ಯಾವ ಒಲ ಧಾರ್ಮಿಕ ದತ್ತಿ ಇಲಾಖೆಗೆ ಬರುವಂಥ ದೇವಾಲಯದಲ್ಲಿ ನಂಬಿಕೆಯನ್ನು ತೆಗೆದುಹಾಕುವಂಥದ್ದು ನಿಧಾನಗತಿಯಲ್ಲಿ ನಡೀತಾ ಇದೆ. ಯಾಕೆ ನಡೀತಾ ಇದೆ ಅಂದರೆ, ಅಲ್ಲ ಕ್ಷೇತ್ರಕ್ಕೆ ಬರುವಾಗ ಅಲ್ಲಿರುವಂಥ ಇವತ್ತಿನ I A S ಅಧಿಕಾರಿಗಳ ಒಂದು ಸಭೆಯಲ್ಲಿ ಕೂಡ ಧಾರ್ಮಿಕ ನಂಬಿಕೆ ಬಗ್ಗೆ ಏನಾದರೂ ಅವರು ಮುಂದೆ ಇಟ್ಟ ಸಂದರ್ಭದಲ್ಲಿ ಅದನ್ನು ಬೇಡ ಅಂತ ಅನ್ನುವಂಥದ್ದು, ಅಥವಾ ಅದು ನಮ್ಮ ಕಾನೂನಿಗೆ ವ್ಯಾಪ್ತಿ ಬರುವುದಿಲ್ಲ ಅಂತ ಅನ್ನುವಂಥದ್ದು, ಈ ರೀತಿಯ ಪ್ರಮೇಯಗಳು ನಡೀತದೆ. ಯಾಕೆಂದರೆ ಈ ಕ್ಷೇತ್ರದ ಕ ಕೆಲಸ ಕಾರ್ಯಗಳು ಷಷ್ಠಿ ಮತ್ತು ಈ ರೀತಿಯ ಕಾರ್ಯಕ್ರಮಗಳು ಉತ್ಸವಗಳು ಬರುವಂಥ ಹದಿನೈದು ದಿವಸ ಮುಂಚಿತವಾಗಿ ಮಾಡಬೇಕು. ಯಾಕೆ ಮಾಡುವುದಿಲ್ಲ? ಯಾಕೆ ಮಾಡೋದು? ತರಾತುರಿಯಲ್ಲಿ ಮಾಡುವಂಥ ಸಂದರ್ಭದಲ್ಲಿ ಒಂದಿಷ್ಟು ಇಲಾಖೆಯವರಿಗೆ ಲಂಚ ಮಾಡಲಿಕ್ಕೆ ಆಗ್ತದೆ ತುರ್ತು ಕಾಮಗಾರಿ ಅಂತೇಳಿ. ಆದ್ದರಿಂದ ಇವತ್ತು ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ನಾವು ನೋಡ್ತಿದ್ದೇವೆ, ಇವತ್ತು ಒಂದು ರೀತಿಯ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಈ ರೀತಿಯ ಒಂದು ಧರ್ಮದ ಪ್ರಚಾರ ಮಾಡುವಂಥ, ಧಾರ್ಮಿಕವನ್ನು ಉಳಿಸಿಕೊಂಡು ಬರುವಂಥ ಸಂಘಟನೆ ಅಥವಾ ಹಿಂದೂ ಸಂಘಟನೆಗಳ ದಮನ ಮಾಡುವಂಥದ್ದು, ಶ್ರದ್ಧಾ ಕೇಂದ್ರದಲ್ಲಿ ಮತಾಂತರ ಆಗುವ ರೀತಿಯಲ್ಲಿ ಅಂದರೆ ಕಮರ್ಷಿಯಲ್ ಪ್ರವಾಸೋದ್ಯಮ ರೀತಿಯಲ್ಲಿ ಬಿಂಬಿಸುವಂಥದ್ದು. ಇವತ್ತು ಯಾವುದೇ ಹಿಂದೂ ಶ್ರದ್ಧಾ ಕೇಂದ್ರಗಳು ಪ್ರವಾಸೋದ್ಯಮ ಅಲ್ಲ, ಅದು ಧಾರ್ಮಿಕ ಕ್ಷೇತ್ರ, ನಂಬಿಕೆ ಕ್ಷೇತ್ರ. ಇವತ್ತು ಇಲ್ಲಿಗೆ ಬರುವಂಥ ಎಲ್ಲ ಭಕ್ತಾದಿಗಳು ಈ ನಾಗಣ ಪ್ರತಿ ಅಥವಾ ದೇವರ ನಂಬಿಕೆಯಲ್ಲಿ ಬರ್ತಾರೆ ಹೊರತು ಯಾವುದೋ ಒಂದು ಎಂಜಾಯ್ ಮಜಾ ಮಾಡಲಿಕ್ಕೆ ಪ್ರವಾಸೋದ್ಯಮಕ್ಕೆ ಬರುವಂಥದ್ದಲ್ಲ. ಆದ್ದರಿಂದ ಪ್ರಕ ಪ್ರ ಪ್ರಥಮ ಆದ್ಯತೆ ಇಲ್ಲಿ ನಂಬಿಕೆ ಕೊಡಬೇಕು, ಇಲ್ಲಿಯ ಪದ್ಧತಿ ಕೊಡಬೇಕು. ಮುಂದಿನ ದಿನಗಳಲ್ಲಿ ಈ ರೀತಿಯ ಅವೈಜ್ಞಾನಿಕ ಕೃತ್ಯಗಳಾದಂಥ ಸಂದರ್ಭದಲ್ಲಿ ಸಂಬಂಧಪಟ್ಟ ಹಿಂದೂ ಸಂಘಟನೆ ಇರ್ಬೋದು, ಮಾಜಿ ಟ್ರಸ್ಟಿಗಳಿರ್ಬೋದು, ಉಗ್ರವಾದ ಪ್ರತಿಭಟನೆ ಮಾಡಿ ಖಂಡಿಸುವಂಥ ಪ್ರಮೇಯ ಬರದಾಗಿ ಜಿಲ್ಲಾಡಳಿತ ನೋಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಈ ದಿನ ಇವತ್ತು ಬೆಳಿಗ್ಗೆ ಕೆಲವು ಬಿ ಜೆ ಪಿ ಮುಖಂಡರು ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಮಾಜಿ ವ್ಯವಸ್ಥಾಪನಾ ಸಮಿತಿ ಸದಸ್ಯರುಗಳು ಬಂದು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದನ್ನು ನಾವು ನೋಡಿದೆವು. ಬಹುಶಃ ಇದು ಬಹಳಷ್ಟು ಹಾಸ್ಯಾಸ್ಪದವಾದಂಥ ವಿಚಾರ ಆಗಿದೆ. ಯಾಕೆಂತ ಹೇಳಿದರೆ, ಇವತ್ತು ಬೆಳಿಗ್ಗೆಯೇ ನಮ್ಮ ಕಾರ್ಯನಿರ್ವಹಣಾಧಿಕಾರಿ ಮತ್ತು ಅಧ್ಯಕ್ಷ ಹರೀಶ್ ಇಂಜಾಡಿಗಳು ಅವರು ಈ ಕಾಮಗಾರಿಗಳನ್ನು ಇಲ್ಲಿ ನಿಲ್ಲಿಸಬೇಕು ಅಂತ ಒಂದು ಆದೇಶವನ್ನು ಮಾಡಿದರು. ಆ ಕಾಮಗಾರಿಯ ನಡೆಸುವಂಥ ಕಾಂಟ್ರಾಕ್ಟ್ಗಳು ತಮ್ಮ ಗಾಡಿಗಳನ್ನು ಅಲ್ಲಿಂದ ತೆಗಿಲಿಕ್ಕೆ ಒಂದು ಹತ್ತು ಗಂಟೆವರೆಗೆ ಅಲ್ಲಿ ಅದನ್ನು ತೆಗಿತಾ ಇದ್ದರು. ಆ ಸಂದರ್ಭದಲ್ಲಿ ಅಲ್ಲಿಗೆ ಹೋಗಿ ನಾವು ನಿಲ್ಲಿಸಿದ್ದೆವು ಅಂತ ಹೇಳಿ ಪತ್ರಿಕಾಗೋಷ್ಠಿಯನ್ನೆಲ್ಲ ಮಾಡಿದ್ದಾರೆ. ನಮಗೆ ಬಹಳ ಆಶ್ಚರ್ಯ ಆಗ್ತದೆ. ಯಾಕೆಂತೇಳಿ ನಾವು ತುಂಬ ಟೈಮಿನಿಂದ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಜಾತ್ರಾ ಸಂದರ್ಭದಲ್ಲಿ ಭಾಗವಹಿಸಿ ಇಲ್ಲಿಯ ಸಂಪ್ರದಾಯಗಳನ್ನೆಲ್ಲವನ್ನು ನಾವು ತಿಳ್ಕೊಂಡಿದ್ದೇವೆ. ಯಾಕೆಂತ ಹೇಳಿದರೆ ನಾಗನನ್ನು ರಕ್ಷಣೆ ಮಾಡುವುದು ಇಲ್ಲಿಯ ಪ್ರತಿಯೊಬ್ಬ ಹಿಂದೂಗಳು ಮತ್ತು ಎಲ್ಲ ಜಾತಿಯವರ ಒಂದು ಕರ್ತವ್ಯವಾಗಿದೆ ಮತ್ತು ಅದನ್ನು ರಕ್ ಅದನ್ನು ಮಾಡಿಕೊಂಡು ಬಂದಿದ್ದೇವೆ ಎಲ್ಲರೂ ಕೂಡ. ಆದರೆ ಜಾತ್ರಾ ಸಮಯದಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನು ಈ ಹಿಂದೆಯೂ ಕೂಡ ಜೆ ಸಿ ಬಿ ಮುಖಾಂತರ ಮಾಡುವಂಥದ್ದು ಇತ್ತು. ಯಾವುದೇ ಹಾವುಗಳು ಸಾಯುವಂಥ ರೀತಿಯ ಯಾವುದೇ ಕೆಲಸಗಳನ್ನು ಮಾಡಲಿಕ್ಕಿಲ್ಲ ಅಂಥ ಸಂಪ್ರದಾಯ ಮೊದಲಿಂದಲೂ ನಾವು ಮಾಡಿಕೊಂಡು ಬಂದಿದ್ದೇವೆ, ಎಲ್ಲರೂ ಮಾಡಿಕೊಂಡು ಬಂದಿದ್ದಾರೆ. ಆದರೆ ನನಗೆ ನಮ್ಮ ಪ್ರಸನ್ನ ದರ್ಬೆಯವರೊಂದು ಮಾತು ಹೇಳಿದರು, ಇಲ್ಲಿ ಜೋರಾಗಿ ಮಾತನಾಡಲಿಕ್ಕಿಲ್ಲ, ಇನ್ನೊಬ್ಬರಿಗೆ <laughs> ಬೈಲಿಕ್ಕಿಲ್ಲ ಅಂತ, ಬೈಲಿಕ್ಕಿಲ್ಲ, ಮತ್ತು ನಾಗರಾವುಗಳೆಲ್ಲ ಸುಬ್ರಹ್ಮಣ್ಯಕ್ಕೆ ಬಾ ಆ ಟೈಮಲ್ಲಿ ಬರ್ತವೆ ಅಂತ ನಂಬಿಕೆ. ಇದೆಲ್ಲ ಸ್ವಲ್ಪ ಸುಳ್ಳು ಇವರದು. ಯಾಕಂತ ಹೇಳಿದರೆ ನಾವು ಕೂಡ ಇತಿಹಾಸವನ್ನು ನೋಡಿದ್ದೇವೆ, ನಾವು ಕೂಡ ಹಿಂದೂಗಳೇ, ನಾವು ಕೂಡ ಹಿಂದೂ ಧರ್ಮದ ಎಲ್ಲ ಆಚರಣೆಗಳನ್ನು ಮಾಡಿಕೊಂಡು ಬಂದವರು. ಈ ರೀತಿಯಂಥ ಸುಳ್ಳು ಎಲ್ಲ ಪ್ರಚಾರ ಮಾಡುವಂಥದ್ದು ಸರಿಯಲ್ಲ. ಕೊಪ್ಪರಿಗೆ ಏರುವ ಸಂದರ್ಭದಿಂದ ಯಾವುದೇ ಕೆಲಸಗಳನ್ನು ಮಾಡಲಿಕ್ಕಿಲ್ಲ. ಯಾಕಂತ ಹೇಳಿದರೆ ನಾಗರಾವು ಯಾವುದೇ ಕಾರಣಕ್ಕೂ ನಾಗರಾವು ದೇವರು ಅಂತ ನಾವು ನಂಬಿದವರು. ಆದರೆ ಅದಕ್ಕೆ ಯಾವುದೇ ರೀತಿಯ ಹಾನಿ ಆಗಬಾರದು ಅಂತ ದೃಷ್ಟಿಯಿಂದ ಕೆಲಸವನ್ನು ನಿಲ್ಲಿಸುವುದು. ಆದರೆ ಇವರೇ ಆಡಳಿತದಲ್ಲಿರುವಾಗ ನಮ್ಮ ಪುತ್ತೂರಿನ ಪ್ರಸನ್ನ ದರ್ಬೆ ಅವರು, ಪುತ್ತೂರು ಆ ಭಾಗದವರು, ಪ್ರಸನ್ನ ದರ್ಬೆಯವರು ಇರುವಂಥ ಸಂದರ್ಭದಲ್ಲಿ ಚೌತಿಯ ಮೊದಲನೇ ದಿವಸದವರೆಗೆ ಇಲ್ಲಿ ಜೆ ಸಿ ಬಿ ಕೆಲಸ ಆಗ್ತಾ ಉಂಟು. ಇವರು ಮಾಡಿಕೊಂಡು ಈಗ ಮಾಡುವವರ ವಿರುದ್ಧ ಸುಮ್ಮನೆ ಆಪಾದನೆ ಮಾಡುವುದು ಉಂಟಲ್ಲ, ಅದು ಶುದ್ಧ ತಪ್ಪು. ಆಗ ಮೋನಪ್ಪ ಮಾನಾಡು ಇಲ್ಲಿ ಇರಲಿಲ್ಲ, ಕಿಸಾರಿ ಸೀರಾಡಿ ಅವರು ಕೂಡ ಬಹುಶಃ ಇಲ್ಲಿ ನೋಡಲೇ ಇಲ್ವಾ ಅಂತ, ಇವರು ಕಚೇರಿ ಒಳಗಡೆ ಕೂತಿರುವಾಗ ಹೊರಗಡೆ ಜೆ ಸಿ ಬಿ ಕೆಲಸ ಆಗುವಾಗ ಇವರಿಗೆ ಗೋಚರಕ್ಕೆ ಬರಲಿಲ್ಲ ಅನ್ನುವಂಥ ವಿಚಾರ ನಮಗೆ ಗೊತ್ತಾಗ್ತಾ ಉಂಟು ಈಗ ಇವರ ಮಾತನ್ನೆಲ್ಲ ಕೇಳುವಾಗ. ಈಗಾಗಲೇ ಹರೀಶ್ ಇಂಜಾಡಿ ಅವರು ನಾವು ಸಂಪರ್ಕ ಮಾಡಿ ನಾವು ಬೆಳಿಗ್ಗೆ ಹೇಳಿದ್ದೇವೆ, ಅಂದರೆ ಅದು ಕೆಲಸ ಮಾಡಲಿಕ್ಕಿಲ್ಲ ಅಂತ ಹೇಳುವಂಥ ಸಂದರ್ಭದಲ್ಲಿ ಅವರು ಕೂಡ ಹೇಳಿದರು, ನಾವು ಬಾಕಿದ್ದವರಿಂದ ಹೇಳಿಸಿಕೊಳ್ಳುವಂಥದ್ದಲ್ಲ, ನಾವು ಸ್ಥಳೀಯವಾಗಿ ಹುಟ್ಟಿ ಈಗ ಆಡಳಿತವನ್ನು ಮಾಡ್ತಾ ಇದ್ದೇವೆ, ಕ್ಷೇತ್ರದ ಎಲ್ಲ ಸಂಪ್ರದಾಯಗಳು ಕೂಡ ನಮಗೆ ತಿಳಿದಿದೆ, ಅದನ್ನು ನಾವು ಅನುಷ್ಠಾನ ಕೂಡ ಮಾಡ್ತಾ ಇದ್ದೇವೆ, ಈವರೆಗೆ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಈಗಾಗಲೇ ನಾನು ನಮ್ಮ ಇ ಒ ಸಾಹೇಬರ ಹತ್ರ ಕೂಡ ಹೇಳಿದ್ದೇವೆ, ನಾವು ನಿಲ್ಲಿಸಿದ್ದೇವೆ. ಹಿಂದೆ ಕೂಡ ಸ್ವಲ್ಪ ಅಂದರೆ ಸಣ್ಣ ಪುಟ್ಟ ಪಾರ್ಕಿಂಗ್ ಎಲ್ಲ ಅಲ್ಲೆಲ್ಲ ಹಾವುಗಳೆಲ್ಲ ಇಲ್ಲ, ಹಾವುಗಳು ಇಲ್ಲದ ಇಲ್ಲದ ಪ್ರದೇಶದಲ್ಲಿ ಮಾಡಿದಂಥ ಉದಾಹರಣೆಗಳು ಎಲ್ಲ ಆಡಳಿತ ಮಂಡಳಿಯ ಕಾಲದಲ್ಲಿ ಕೂಡ ಆಗಿದೆ. ಆದ್ದರಿಂದ ಸುಮ್ಮನೆ ಇಲ್ಲದ್ರೆ ಜನರಲ್ಲಿ ಗೊಂದಲ ಸೃಷ್ಟಿ ಮಾಡುವಂಥದ್ದು ಅಗತ್ಯ ಇಲ್ಲ. ಯಾಕಂದರೆ ಸ್ಟ್ರೈಕ್ ಮಾಡ್ತೇನೆ ಅಂತ ಹೇಳುವಂಥದ್ದು, ಸ್ಟ್ರೈಕ್ ಮಾಡುವ ಮೊದಲೇ ನಿಲ್ಲಿಸಿದ ಮೇಲೂ ಸ್ಟ್ರೈಕ್ ಮಾಡ್ತೇವೆ ಅಂತ ಒಂದು ಪೋಸ್ಟ್ ಕೊಡುವುದು ಅಷ್ಟೊಂದು ಒಳ್ಳೆಯದಲ್ಲ. ಈಗ ಯಾಕಂತ ಹೇಳಿದರೆ ಇವರು ಮೂರು ವರ್ಷ ಆಡಳಿತದಲ್ಲಿ ಇರುವಾಗ ಇವರಿಗೆ ಜೆ ಸಿ ಬಿ ಒಂದು ರೂಪಾಯಿಯ ಕೆಲಸ ಮಾಡಲಿಕ್ಕೆ ಸಾಧ್ಯವೇ ಆಗದವರು ಈಗ ಇಂಟ್ರೆಸ್ಟ್ ತೋರಿಸುವುದು ನೋಡಿದರೆ, ಇವರು ಮೊದಲೇ ತೋರಿಸ್ತಿದ್ರೆ ಸುಬ್ರಹ್ಮಣ್ಯ ಈಗ ಬಹು ಅಭಿವೃದ್ಧಿಯಾಗಿ ಒಂದು ರೂಮ್ ಎಲ್ಲ ಆಗಿ ಮೂರು ವರ್ಷ ಹಿಂದೆ ಹೋದದ್ದು ಮುಂದೆ ಬಂದು ಬಹಳ ದೊಡ್ಡ ಅನುಕೂಲ ಆಗ್ತಿತ್ತು.
ಮೂರು ವರ್ಷ ಹಿಂದೆ ಉಳಿತಿರ್ಲಿಲ್ಲ.
ಆದರೆ ಈಗ ತೋರುವಂಥ ಇಂಟ್ರೆಸ್ಟು ನೋಡುವಾಗ ಮೊದಲೇ ಯಾಕೆ ಇರಲಿಲ್ಲ ಅಥವಾ ದೇವರು ಇವರನ್ನು ಬಿಡಲಿಲ್ವಾ ಕೆಲಸ ಮಾಡಲಿಕ್ಕೆ ಅಂತ ಒಂದು ಅನಿಸ್ತಾ ಉಂಟು. ಅದೇನೇ ಇರಲಿ, ಅವ್ರು ಬಂದು ಕೇಳಿದ್ದು ಒಳ್ಳೇದಾಯಿತು. ನಾವು ಆ ಧರ್ಮದವರೆಲ್ಲ ಒಟ್ಟಿಗೆ ಸೇರಬೇಕು ಅಂತ ಹೇಳುವಾಗ ಅದರಲ್ಲಿ ಅವ ಕಾಂಗ್ರೆಸ್ಸಿನವ ಹಿಂದೂ ಧರ್ಮದವ, ಬಿ ಜೆ ಪಿಯವ, ಆರ್ ಎಸ್ ಎಸ್ನವ ಅಂತ ಬೇಡ. ಎಲ್ಲರೂ ಕೂಡ ನಾವು ಹಿಂದೂ ಧರ್ಮದವರೇ. ಅದಕ್ಕೆ ಪ್ರತಿಭಟನೆ ಮಾಡುವಂಥ ಅವಶ್ಯಕತೆ ಇಲ್ಲ. ತಪ್ಪಿದ್ರೆ ಮಾಡಲಿ, ತಪ್ಪಿದ್ರೆ ಮಾಡಲೇಬೇಕು. ನಾವು ಕೂಡ ಹಿಂದೆ ಪ್ರತಿಭಟನೆ ಮಾಡಿದ್ದೇವೆ. ತಪ್ಪಿದ್ರೆ ಅದು ಯಾರು ಕೂಡ ಪ್ರತಿಭಟನೆ ಮಾಡೋದು ಅದು ಧರ್ಮ ಅಂತ ಹೇಳ್ತೇವೆ. ಅದಕ್ಕೆ ಆ ರೀತಿ ಮಾಡಲಿ. ಆದರೆ ಈ ಥರ ಸುಮ್ಮನೆ ಎಲ್ಲಾದರೆ ಸೋಕಿ ಕೊಡುವಂಥ ವಿಚಾರಗಳು ನಡಿಬಾರ್ದು ಅಂತ ಹೇಳಿ ನಮ್ಮ ಅನಿಸಿಕೆ.